ಅದು ಒಂದ್ ಸ್ವಲ್ಪ ಇಂಡೋ ವೆಸ್ಟರ್ನ್ ಆಗ್ತೈತಿ. ಇದು ಈ ತರ ಐತ್ ನೋಡ್ರಿ, ಅಂದ್ರೆ ಪರ್ಫೆಕ್ಟ್ ಆಗ್ತೈತಿ ಅದು. ಈ ತರಾನು ವೇರ್ ಮಾಡ್ಬೋದು ನೀವು. Hi hello welcome back to my YouTube channel. Hope all good all fine. ಎಲ್ಲಾರು ಆರಾಮಿದ್ರೆ ಅಂತ ಅನ್ಕೊಳತ್ತೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ, ಇವತ್ತಿನ ವಿಡಿಯೋ ಭಾಳ ಸ್ಪೆಷಲ್ ಐತಿ, because ನಾನು ಒಂದಿಷ್ಟು ಆನ್ಲೈನ್ ಶಾಪಿಂಗ್ ಮಾಡೀನಿ. ಸೊ ಅವು ಯಾವ್ಯಾವು ಯಾವ ಥರ ಅದಾವು, ನಾನು ಯಾವ ಥರ ತರ್ಸೀನಿ ಅನ್ನೋದು ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ಹಂಗ ಪ್ರೈಸು ಮೆನ್ಷನ್ ಮಾಡಿರ್ತೀನಿ ಅದ್ರ ಜೊತೆಗೆ, ಸೊ ನೀವು ಚೆಕ್ ಮಾಡ್ಬೋದು. ಸೊ ನಾನು ಇಲ್ಲಿ ಆನ್ಲೈನ್ ಶಾಪಿಂಗ್ ಅಂತ ಏನ್ ಹೇಳಿದ್ನಲ್ಲ, ಅದು ಯಾವ ಆ್ಯಪ್ ಇಂತ ತರ್ಸಿನಪ್ಪ ಅಂದ್ರೆ ಮೀಶೋ ಅಂತ ತರ್ಸಿನಿ, ಆಮೇಲೆ ಮಿಂತ್ರಾ ಅಂತ ತರ್ಸಿನಿ. ಸೊ ಇವೆರಡು ಆ್ಯಪ್ ಇಂತ ತರ್ಸಿನಿ ನಾನು. ಸೊ ಅವು ಯಾವ ತರ ಅದು ಬಂದಾವು ಅನ್ನೋದು ನೋಡೋಣ ಬರ್ರಿ one by one. So first dress ಬಂದು ನಾನು ಇಲ್ಲಿ ಆರ್ಡರ್ ಮಾಡಿರೋಂಥದ್ದು ಮೀಶೋ ಅಂತ ಆರ್ಡರ್ ಮಾಡೀನಿ. ಇದು ಶಾರ್ಟ್ ಕುರ್ತಾ ಐತಿ. ನಾನು for the first time order ಮಾಡಿರೋದು. ಇದು ಪ್ಲೇನ್ ಒಳಗ ಬರ್ತೈತಿ ನೋಡ್ರಿ. ಸೊ ಈ ತರ ಐತಿ. ಆಮೇಲೆ ಸ್ಲೀವ್ಸ್ ಒಳಗ್ ನೋಡ್ರಿ ನೀವು, ಈ ತರ ಡಿಸೈನ್ ಬಂದೈತಿ. ಸೊ ಮಸ್ತ್ ಐತಿ, ಪರ್ಲ್ ಡಿಸೈನ್ ಟೈಪ್ ಬಂದೈತಿ ಇದು. ಸ್ಲೀವ್ಸ್ ಒಳಗ ಅಷ್ಟ ಡಿಸೈನ್ ಐತಿ, ಮತ್ತ ಎಲ್ಲೂ ಡಿಸೈನ್ ಇಲ್ಲ, ಫುಲ್ ಪ್ಲೇನ್ ಐತಿ. ಆಮೇಲೆ ಬ್ಯಾಕ್ ನೆಕ್ ಏನೈತಿ ಡೀಪ್ ಐತದ, ಅದಕ್ಕ ಟೈ ಮಾಡೋ ಆಪ್ಷನ್ ಕೊಟ್ಟಾರ. ಸೊ ನಾವು ಟೈ ಮಾಡ್ಬೋದು. ಇದ್ರ ಜೊತೆಗೆ ನಾನು ಜೀನ್ಸ್ ಪ್ಯಾಂಟ್ ಆದ್ರೂ ಪೇರ್ ಮಾಡ್ಬೋದು. ಅದು ಒಂದ್ ಸ್ವಲ್ಪ ಇಂಡೋ ವೆಸ್ಟರ್ನ್ ಆಗ್ತೈತಿ. ಆಮೇಲೆ ಅದ್ರ ಜೊತೆಗೆ ಇಲ್ಲ ಅಂದ್ರ ಪ್ಲಾಜೋ ಪ್ಯಾಂಟ್ ಇರತ್ತಲ್ಲ, ಸೊ ಅದ್ನು ವೇರ್ ಮಾಡ್ಬೋದು. ಸೊ ನಾನು ಇದ್ರ ಜೊತೆಗೆ ಪ್ಲಾಜೋ ಪ್ಯಾಂಟ್ ಸಪ್ರೇಟ್ ಆಗಿ ಆರ್ಡರ್ ಮಾಡಿದ್ದೆ, ಅದು ಮೀಶೋ ಅಂತಾನೆ ಆರ್ಡರ್ ಮಾಡೀನಿ. ಸೊ ಅದನ್ನ ತೋರಿಸ್ತೀನಂತ ಇವಾಗ. ಇದಕ್ಕ ಪೇರ್ ಆಗ್ಲಿ ಅಂತಾನೆ ಹೇಳಿ ಅದನ್ನ ತರ್ಸಿದ್ದೆ ನಾನು. ಸೊ ನಿಮ್ ಟ್ರೆಡಿಷನಲ್ ಬೇಕಂದ್ರೆ ಈ ತರ ಪ್ಯಾಂಟ್ಸ್ ನೀವು ವೇರ್ ಮಾಡ್ಬೋದು. ಇಂಡೋ ವೆಸ್ಟರ್ನ್ ಬೇಕಂದ್ರ ಸ್ವಲ್ಪ ಜೀನ್ಸ್ ಪ್ಯಾಂಟ್ ಎಲ್ಲ ವೇರ್ ಮಾಡ್ಬೋದು ನೀವು. ಸೊ ನಾನಿದ್ದು ತರ್ಸಿರೋಂಥ ಪ್ಯಾಂಟ್ ಬಂದು ಈ ತರ ಐತ್ ನೋಡ್ರಿ. ಫುಲ್ ವೈಟ್ ಕಲರ್ ಒಳಗ ಬಂದೈತಿ. ಆಕ್ಚುಲಿ ವೈಟ್ ಕಲರ್ ಒಳಗ ತರ್ಸೀನಿ. ಸೊ ಈ ಪ್ಯಾಂಟ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಐತ್ ನೋಡ್ರಿ. ಆಮೇಲೆ ಮೀಶೋ ಒಳಗ ಆರ್ಡರ್ ಮಾಡೀನಲ್ಲ, ಹೆಂಗ್ ಬರ್ತೈತಿ ಏನು ಅಂತ ಅನಿಸ್ಬಿಟ್ಟೈತ, ಬಟ್ ಮಸ್ತ್ ಬಂದೈತಿ. ಆಮೇಲೆ ಎಲ್ಲೂ ಡ್ಯಾಮೇಜ್ ಇಲ್ಲ, ಏನೂ ಇಲ್ಲ. ವೈಟ್ ಕಲರ್ ಇದ್ರು ಮಸ್ತ್ ಅಂದ್ರ ಮಸ್ತ್ ಬಂದೈತಿ ನೋಡ್ರಿ. ಸೊ ನಂಗಂತೂ ಬಾಳ್ ಖುಷಿ ಆಯ್ತು ಮೀಶೋ ಅಂತ ಆರ್ಡರ್ ಮಾಡಿದ್ದು, ಇಷ್ಟ್ ಚೆನ್ನಾಗ್ ಬಂದೈತಿ ಅಂತ ಹೇಳಿ. ಸೊ ಮೀಶೋ ಒಳಗ ಆರ್ಡರ್ ಮಾಡಿದ್ರೆ ಕಡ್ಮೆ ಇರ್ತೈತಿ ಪ್ರೈಸ್, ಬಟ್ ಒಂದ್ ಸ್ವಲ್ಪ ನೋಡಿ ಆರ್ಡರ್ ಮಾಡ್ಬೇಕಾಕೈತಿ. ಆಮೇಲೆ ಸೈಜು ಏನಿರ್ತೈತಿ, ನೀವು ಮೀಶೋ ಒಳಗ ಆರ್ಡರ್ ಮಾಡಬೇಕಾರ ನಿಮ್ದು ಸೈಜ್ ಎಸ್ ಇದ್ರೆ ಎಮ್ ಮಾಡ್ರಿ, ಎಮ್ ಇದ್ರೆ ಎಲ್ ಮಾಡ್ರಿ, ಎಲ್ ಇದ್ರೆ ಎಕ್ಸ್ ಎಲ್. ಸೊ ಹೆಚ್ಚಿಗೆ ಮಾಡ್ರಿ, ಅಂದ್ರೆ ನಿಮ್ಗ ಕರೆಕ್ಟ್ ಪರ್ಫೆಕ್ಟ್ ಸೈಜ್ ಬರ್ತೈತಿ. ಸೊ ನಾ ಮೀಶೋ ಒಳಗ ಯಾವತ್ತಿದ್ರು ಒಂದ್ ಸೈಜ್ ಜಾಸ್ತಿನ ಆರ್ಡರ್ ಮಾಡಿರ್ತೀನಿ, ಸೊ ಅಂದ್ರೆ ಪರ್ಫೆಕ್ಟ್ ಆಗ್ತೈತೆ ಅದು. ಇವಾಗ ಇದೊಂದ್ ಪ್ಯಾಂಟ್ ಆಯ್ತು, ಇದಕ್ಕ ಇದಕ್ಕ ಪೇರ್ ಮಾಡ್ಬೇಕಂತ ಅನ್ಕೊಂಡೇನಿ. ಸೊ ಪೇರ್ ಮಾಡಿದ್ದು ಯಾವ ತರ ಕಾಣ್ತೈತಿ ಅಂತ ಸೈಡಿಗೆ ನಾ ವಿಡಿಯೋ ಹಾಕಿರ್ತೀನಿ, ಸೊ ನೀವು ಚೆಕ್ ಮಾಡ್ಬೋದು. ನೆಕ್ಸ್ಟ್ ಪಾರ್ಸಲ್ ಬಂದು ಇದು ಏನೈತಿ ನೋಡ್ರಿ, ಇದು ನೈಟ್ ವೇರ್ ಐತಿ.
ಫ್ಯಾನ್ಸಿ ನೈಟಿ ಇದು. ಸೊ ಈ ತರ ಒಂದೆರಡು ತರ್ಸಿನಿ ನಾನು. ಆಕ್ಚುಲಿ ನನ್ನ ಹತ್ರ ಈ ತರ ಇರ್ಲಿಲ್ಲ, ಸೊ ಟ್ರೈ ಮಾಡಿದ್ರಾಯ್ತು ಅಂತ ಅನ್ಕೊಂಡ್ ತರ್ಸೀನಿ. ಇದು ಅಗ್ದಿ ಕಂಫರ್ಟೇಬಲ್ ಆಗಿರ್ತೈತಿ ನೋಡ್ರಿ. ಇದು ನೈಟಿನೂ ಅನ್ಸಂಗಿಲ್ಲ ಮತ್ತ ಗೌನು ಅನಿಸ್ತೈತಿ. ಸೊ ಆ ತರ ಐತಿ ಇದು. ಈ ಕಡೆ ಕೆಳಗಡೆ ಏನೈತಿ, ಈ ತರ ಬಂದೈತಿ ನೋಡ್ರಿ, lace work, black colour long lace ಐತಿ ಇದು. ಮಸ್ತ್ ಅಂದ್ರ ಮಸ್ತ್ ಕಾಣಿಸ್ತೈತಿ ನೋಡ್ರಿ. ಈ ತರ ಇದ್ದ ಮನಿಯೊಳಗೆಲ್ಲ ವೇರ್ ಮಾಡಿದ್ರೆ ಚೆನ್ನಾಗ್ ಅನಿಸ್ತೈತಿ. ಸೊ ನೈಟ್ ಡ್ರೆಸ್ ಆಯ್ತು, ಮತ್ತೆ ಅದ್ರ ಜೊತೆಗೆ ಈ ತರಾನು ವೇರ್ ಮಾಡ್ಬೋದು ನೀವು. ಸೊ ನಿಮ್ಗೂ ಇಷ್ಟ ಆಗ್ತೈತಿ. ಸೊ ಇದನ್ನ ನಾನು ಮಿಂತ್ರಾ ಒಳಗ ಆರ್ಡರ್ ಮಾಡಿದ್ದೆ ರೀ. ಇದ್ರದ್ದು ಪ್ರೈಸ್ ಸೈಡಿಗೆ ಮೆನ್ಷನ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಇದಂತ್ರು ಮಸ್ತ್ ಬಂದೈತಿ ಪ್ರಾಡಕ್ಟ್ ಮಾತ್ರ, ನಂಗಂತ್ರು ಭಾಳ ಇಷ್ಟ ಆಯ್ತು ಪರ್ಸ್ನಲಿ. ಮಿಂತ್ರಾ ಒಳಗ ಆರ್ಡರ್ ಮಾಡಬೇಕಾರ ಕರೆಕ್ಟ್ ಸೈಜ್ ಆರ್ಡರ್ ಮಾಡ್ರಿ, ಹೆಚ್ಚಿಗೆ ಮಾಡ್ಬೇಕು ಅಂತ ಏನೂ ಇಲ್ಲ. ನಿಮ್ ಸೈಜ್ ಯಾವ್ದೈತಿ ಅದನ್ನ ಆರ್ಡರ್ ಮಾಡ್ಬೋದು ನೀವು. ಚೆನ್ನಾಗ್ ಬರ್ತೈತಿ, ಕ್ವಾಲಿಟಿನೂ ಚೆನ್ನಾಗೈತಿ. ಬಟ್ ಏನಂದ್ರೆ ಸ್ವಲ್ಪ ಪ್ರೈಸ್ ಜಾಸ್ತಿ ಇರ್ತೈತಿ ಅದ ಇಷ್ಟ. ಬಟ್ ಕ್ವಾಲಿಟಿ ಒಳಗ ಏನ್ ಮಾತ ಇಲ್ಲ, ಮಸ್ತ್ ಅಂದ್ರ ಮಸ್ತ್ ಬರ್ತೈತಿ ಅದು ಮಿಂತ್ರಾ ಒಳಗ. ಸೊ ಇದೊಂದ್ ಆಯ್ತು. ನೆಕ್ಸ್ಟ್ ಬಂದು ಇದೇ ತರಾನ ನಾನು ಇನ್ನೂ ಒಂದ್ ಪೇರ್ ತರ್ಸೀನ್ರಿ. ಇದನ್ನ ನಾನು ಆಲ್ರೆಡಿ ಇವನ್ನೆಲ್ಲ ತೆಗೆದು ನೋಡಿದ್ದೆ, ಸೊ ಹಂಗಾಗಿ ಓಪನ್ ಇದ್ದಿದ್ದೆ ಐತ್ ಕವರ್. ಸೊ ಈ ತರ ಈ ತರ ತರ್ಸೀನಿ ನಾನು. ಚೆನ್ನಾಗೈತಿ ಡಿಸೈನು, ಪ್ರಿಂಟೆಡ್ ಮಸ್ತ್ ಐತಿ. ಆಮೇಲೆ ಈ ಸೈಡ್ ಏನ್ ಬರ್ತೈತಿ, ನೆಕ್ ಕಡೆ ಈ ತರ ಲೇಸ್ ಕೊಟ್ಟಿದಾರ. ಆಮೇಲೆ ಇಲ್ಲೇ ಬಟನ್ಸ್ ಇದಾವು. ಸೊ ಡೈಲಿ ನಾವು ವೇರ್ ಮಾಡಾಕ ಮಸ್ತ್ ಇರ್ತೈತಿ, ಮಸ್ತ್ ಕಂಫರ್ಟೇಬಲ್ ಆಗಿ ವೇರ್ ಮಾಡ್ಬೋದು ನಾವ್ ಇದನ್ನ. ಸೊ ಇದನ್ನು ಮಿಂತ್ರಾ ಒಳಗ ತರ್ಸೀನಿ. ಸೊ ಚೆನ್ನಾಗೈತಿ, ನೀವು ಬೇಕಂದ್ರ ಪರ್ಚೇಸ್ ಮಾಡ್ಬೋದು. ಈ ತರ ಚೆನ್ನಾಗೈತಿ. ನೆಕ್ಸ್ಟ್ ಬಂದು ನಾನಿಲ್ಲಿ ಜೀನ್ಸ್ ಪ್ಯಾಂಟ್ ಆರ್ಡರ್ ಮಾಡಿದ್ದೆ. ಇದು ಸೇಮ್ ಮಿಂತ್ರಾ ಒಳಗ ಆರ್ಡರ್ ಮಾಡಿದ್ದೆ ರೀ ನಾನು. ಈ ಪ್ಯಾಂಟ್ ಬಂದು ವೈಟ್ ಕಲರ್ ಒಳಗ ಐತಿ. ಆಕ್ಚುಲಿ ನನ್ನ ಹತ್ರ ವೈಟ್ ಕಲರ್ ಒಳಗ ಪ್ಯಾಂಟ್ ಇರ್ಲಿಲ್ಲ. ವೈಟ್ ಕಲರ್ ಒಳಗ ತಗೊಳಕ ಸ್ವಲ್ಪ ಭಯ ಅನಿಸ್ತೈತಿ, because ಒಂದ್ ಸ್ವಲ್ಪ ಏನಾರ ಬಿತ್ತಂದ್ರ ಅದು ಫುಲ್ ಕಲಿ ಆಗ್ಬಿಡ್ತೈತಿ. ಆಮೇಲೆ ಮತ್ತೆ ಇನ್ನೊಂದ್ಸತಿ ಯೂಸ್ ಮಾಡಕ್ಕೂ ಆಗೋದಿಲ್ಲ. ಸೊ ಅದ್ರ ಸಂಬಂಧ ನಾನು ತಗೊಂಡಿರ್ಲೇ ಇಲ್ಲ. So for the first time ತಗೊಂಡೇನಿ. But ಇನ್ನೇನು ವೈಟ್ ಹಾಕೋತೀವಲ್ಲ, ಅದು ರಿಚ್ ಲುಕ್ ಕೊಡ್ತೈತಿ ನೋಡ್ರಿ, ಚೆನ್ನಾಗಿ ಅನಿಸ್ತೈತಿ. ಸೊ ಹಾಗಾಗಿ ಒಂದ್ಸತಿ ಯಾಕೆ ಟ್ರೈ ಮಾಡಬಾರ್ದು ಅನ್ನೋದ್ರ ಸಂಬಂಧ ತಗೊಂಡೇನಿ. ಇದು ವೈಡ್ ಲೆಗ್ ಜೀನ್ಸ್ ಐತಿ, ಈ ಥರ ಬರ್ತೈತಿ ನೋಡ್ರಿ. ಇವಾಗ ಇದ ಟ್ರೆಂಡ್ ಆಗ್ಬಿಟ್ಟೈತಿ, ಸ್ಕಿನ್ನಿ ಜೀನ್ಸ್ ಎಲ್ಲ ಜಾಸ್ತಿ ವೇರ್ ಮಾಡಂಗೇ ಇಲ್ಲ. ಈ ತರ ಜೀನ್ಸ್ ಭಾಳ ಇಷ್ಟ ಆಗ್ತೈತಿ ನಂಗೂ. ಈಗ ಬ್ಯಾಗಿ ಜೀನ್ಸ್ ಆಗಿರ್ಲಿ, ವೈಡ್ ಲೆಗ್ ಜೀನ್ಸ್ ಆಗಿರ್ಲಿ, ಸೊ ಈ ತರ ಜೀನ್ಸ್ ನಂಗೂ ಫೇವ್ರೇಟ್ ಆಗ್ಬಿಟ್ಟೈತಿ ಇವಾಗ. ಸೊ ನಾನು ಈ ತರಾನ ತರ್ಸೀನಿ. ಜೀನ್ಸ್ ಮೇಲೆ ನಾವು ಇನ್ವೆಸ್ಟ್ ಮಾಡೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ ನೋಡ್ರಿ, because ನಾವು ಭಾಳ ಸತಿ ಯೂಸ್ ಮಾಡ್ತೀವಿ, ಅದು ಜಲ್ದಿ ಏನು ಕಟ್ ಆಗಂಗಿಲ್ಲ, ಆಮೇಲೆ ಏನು ಡ್ಯಾಮೇಜು ಆಗಂಗಿಲ್ಲ.
ಅದ್ರ ಸಂಬಂಧ ನೀವು ಜೀನ್ಸ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ಸೊ ಇವಿಷ್ಟು ನಾನ್ ಆರ್ಡರ್ ಮಾಡಿರಂತ ಡ್ರೆಸ್ಸಸ್ ಇದ್ವು. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದ್ರ ಸೊ ನಂಗೆ ಕಮೆಂಟ್ ಒಳಗೆ ಲಿಂಕ್ ಅಂತ ಹೇಳ್ರಿ. ಸೊ ನಾನು ನಿಮ್ಗೆ ಲಿಂಕ್ ಶೇರ್ ಮಾಡ್ತೀನಂತ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ ಮತ್ ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡ್ರಿ. Thanks for watching, bye. ಮತ್ ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಸಿಗುನಂತ.